Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಫ್ರೈಡೇ ವಿಡಿಯೋ, ಅಂದರೆ ಇವತ್ತಿನ ವಿಡಿಯೋನೇ ನಾನಿಲ್ಲಿ ವಿಡಿಯೋ ಮಾಡಿ ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಟಿಫನಿಗೆಲ್ಲ ರೆಡಿ ಮಾಡಿಟ್ಟು ಅದಾದಮೇಲೆ ನಾನಿಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಫೋಟೋ ತೊಳೆಯೋಂಥದ್ದು ಏನೂ ಇಲ್ಲ, ಯಾಕಂದರೆ ಗುರುವಾರನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿರ್ತೀವಲ್ವ, ಹಾಗಾಗಿ ಶುಕ್ರವಾರ ದಿವಸ ಏನು ತೊಳೆಯೋದಿಲ್ಲ. ಶುಕ್ರವಾರ ದಿವಸ ತೊಳಿಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಫೋಟೋ ಕ್ಲೀನ್ ಮಾಡೋದು, ಕಳಸ ಬದಲಾಯಿಸೋದು, ಆ ಥರ ಎಲ್ಲ ಮಾಡಬಾರ್ದು ಅಂತ. ಹಾಗಾಗಿ ನಾನು ಮಂಗಳವಾರ ಶುಕ್ರವಾರ ದಿವಸ ಆ ಥರ ಮಾಡೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲೂ ಕೂಡ ಅಷ್ಟು ನಾವು ಮನೆಯೆಲ್ಲ ಕ್ಲೀನ್ ಮಾಡೋದು ಮತ್ತು ಫೋಟೋಸ್ ಎಲ್ಲ ಕ್ಲೀನ್ ಮಾಡೋದೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟೊಂದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಸ್ವಲ್ಪ ಜನ ಏನು ಹೇಳ್ತಾರೆ ಅಂದರೆ, ಯಾವಾಗಂದರೆ ಮಂಗಳವಾರ ಮತ್ತು ಶುಕ್ರವಾರದ ದಿನ ಮನೆಯೂ ಕೂಡ ನಾವು ಕ್ಲೀನ್ ಮಾಡಬಾರ್ದು, ಮನೆ ಒರೆಸ್ಬಾರ್ದು ಅಂತ ಎಲ್ಲ ಹೇಳ್ತಾರೆ. ಬಟ್ ಆದ್ರೂ ನಮ್ಮ ಮನೇಲಂತೂ ಒರೆಸ್ಲೇಬೇಕು, ಯಾಕಂದರೆ ಪುಟ್ಟ ಮನೆ ಆಗಿರೋದ್ರಿಂದ ಇವಾಗ ಮಕ್ಕಳು ಕೂಡ ಹೊರಗಡೆ ಎಲ್ಲ ಹೋಗೋದು ಬರೋದು ಅಡ್ಡಾಡೋದು ಹಂಗೆಲ್ಲ ಮಾಡಿರ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಮನೆ ತುಂಬ ಧೂಳ ಮತ್ತು ಕಾಲಿನ ಗುರುತು ಅದೆಲ್ಲ ಮನೆ ತುಂಬ ಇರುತ್ತೆ. ಅದೇನೋ ಒಂಥರ ಇರುಸು ಮುರುಸು ಅನ್ನೋ ಥರ ಆಗುತ್ತೆ ನಮಗೆ. ಹಾಗಾಗಿ ಡೈಲಿ ಕೂಡ ನಾವು ಮನೇನ ನೀಟ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡಿಕೊಂಡೆ ನಾವು ಪೂಜೆ ಮಾಡೋದು. ಆವಾಗಲೇ ಒಂದು ಸ್ವಲ್ಪ ಏನೋ ಒಂದು ರೀತಿ ಮನಸ್ಸಿಗೆ ಶಾಂತಿ ಸಮಾಧಾನ ಅಂತ ಅನಿಸುತ್ತೆ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಮನೆ ಹೊರಗಡೆ ಎಲ್ಲ ಅರಿಶಿನ ಎಲ್ಲ ಹಚ್ಬಿಟ್ಟು ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಟ್ಟು ಇವತ್ತು ಪೂಜೆನ ಮಾಡ್ಕೋತಾ ಇದ್ದೀನಿ. ಡೈಲಿ ಕೂಡ ಇದೇ ರೀತಿಯೇ ಇರುತ್ತೆ. ಬಟ್ ಶುಕ್ರವಾರ ಅಂದರೆ ಹೆಣ್ಮಕ್ಳಿಗೆ ಒಂದು ರೀತಿ ಹಬ್ಬದ ವಾತಾವರಣ, ಒಂಥರ ಖುಷಿ ದಿನ ಅಂತ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ಪ್ರತಿದಿನ ಪೂಜೆ ಮಾಡಿದರೂ ಸಹ ಅವತ್ತು ಪೂಜೆ ಮಾಡಿದಷ್ಟು ಖುಷಿ, ಒಂಥರ ಎನರ್ಜಿ ನಮಗೆ ಬೇರೆ ದಿನ ನಮ್ಗೆ ಸಿಗಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ನೀವೇನಂತೀರ ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಮನೆಯಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋತೀರಾ, ಹಾಗೆ ನಾನೇನಾದರೂ ಇಂಪ್ರೂವ್ಮೆಂಟ್ ಮಾಡಬೇಕಾ, ಆ ಥರ ಏನಾದರೂ ಇದ್ದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನಗೆ ಇನ್ನೂ ಪೂಜೆ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಪೂಜೆನ ಈ ರೀತಿ ಈ ಥರ ಮಾಡಿ, ಇಲ್ಲ ಆ ಥರ ಏನೋ ನಿಮಗೆ ಏನು ಅನಿಸುತ್ತೋ ಅದನ್ನು ಕಾಮೆಂಟ್ ಮಾಡಿ. ಹಾಗೆ ನೋಡಿ, ಗುಲಾಬಿ ಹೂ ತೊಗೊಂಡಿದ್ದೆ, ಅದನ್ನು ಕೂಡ ಇಟ್ಟೆ. ಮತ್ತು ಮನೆಯಲ್ಲಿ ದಾಸವಾಳ ಹೂವು ಕೂಡ ಇತ್ತು, ಅಮ್ಮ ದಾಸವಾಳ ಮೊಗ್ಗನ್ನು ಕಿತ್ಕೊಂಬಂದಿದ್ರು, ಇವಾಗ ಅದನ್ನು ಕೂಡ ಇಟ್ಟಿದ್ದೀನಿ. ನೀರಲ್ಲಿ ಹಾಕಿದ್ನಲ್ಲ, ಸೊ ಅದು ಹರಳಿತ್ತು, ಅದನ್ನು ನಾನು ಹೂವನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಲಕ್ಷ್ಮಿಗೆ ಪ್ರಿಯವಾದದ್ದಂದರೆ ಕೆಂಪು ಹೂವುಗಳು ತುಂಬ ಇಷ್ಟ ಅಂತ ಹೇಳ್ತಾರೆ, ಹಾಗೆ ಹಳದಿ ಹೂವು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಶುಕ್ರವಾರ ದಿನ ಆಲ್ಮೋಸ್ಟ್ ನಾನು ಕೆಂಪು ಹೂವನ್ನ ನಾನು ಇಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಹಳದಿ ಹೂವು ಸಿಕ್ತು ಅಂದರೆ ಅದನ್ನು ಕೂಡ ಇಕ್ತೀನಿ.
ಇವತ್ತು ಶುಕ್ರವಾರ ಪೂಜೆನ ನಾನು ಈ ರೀತಿ ಸಿಂಪಲಾಗಿ ಮಾಡಿದ್ದೀನಿ. ನೈವೇದ್ಯಕ್ಕೆ ಏನೂ ಕೂಡ ಇಡೋದಕ್ಕಾಗಲಿಲ್ಲ ಇವತ್ತು, ಹಾಗಾಗಿ ನೈವೇದ್ಯಕ್ಕೆ ಏನೂ ಕೂಡ ಇಟ್ಟಿಲ್ಲ. ಒಂದು ಗ್ಲಾಸ್ ನೀರಷ್ಟೇ ಇಟ್ಬಿಟ್ಟು ನಾನು ನಮಸ್ಕಾರ ಮಾಡಿಕೊಂಡೆ. ಹಾಗೆ ಮನೆ ಮುಂದೆ ಈ ರೀತಿ ಪುಟ್ಟದಾಗಿ ಒಂದು ರಂಗೋಲಿನ ಹಾಕ್ಬಿಟ್ಟು ಮನೆ ಬಾಗ್ಲಲ್ಲಿ ಅಷ್ಟೇ ಹಾಕಿದ್ದೀನಿ, ಮನೆ ಮುಂದ್ಗಡೆ ಹಾಕೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಮನೆ ಮುಂದ್ಗಡೆ ನೀರೆಲ್ಲ ಹಾಕ್ತಾ ಇರ್ತಾರೆ, ಹಾಗಾಗಿ ರಂಗೋಲಿ ಹಾಕಿದ್ದು ಒಂದು 5-10 ನಿಮಿಷನೂ ಕೂಡ ಇರೋದಿಲ್ಲ, ಅದು ರಂಗೋಲಿ ಹೊರಟೋಗುತ್ತೆ. ಸುಮ್ಮನೆ ನನಗೂ ಕೂಡ ಬೇಜಾರಾಗುತ್ತೆ, ಹಾಗಾಗಿ ನಾನು ಹಾಕೋದಕ್ಕೆ ಹೋಗಲಿಲ್ಲ. ಹಾಗೆ ಇದು ಊದ್ಬತ್ತಿ ಸಿಗಿಸ್ತೀವಲ್ವ, ಆ ಸ್ಟ್ಯಾಂಡು ಅದು ಮುರಿದೋಗಿದೆ, ಅಂದರೆ ಗಮ್ ಬಿಟ್ಕೊಂಡಿದೆ, ಅದನ್ನು ಹಚ್ಚಬೇಕು, ಇಲ್ಲಾಂದರೆ ಹೊಸದಾದರೂ ತೊಗೊಂಬಂದು ಹಚ್ಚಬೇಕು. ಇವತ್ತು ಟಿಫನಿಗೆ ದೋಸೆ ಮಾಡಿದ್ದೆ. ಬೆಳಗ್ಗೆನೇ ಪಲ್ಯ ಮತ್ತು ಚಟ್ನಿ ಎಲ್ಲ ಮಾಡಿ ಜೋಡಿಸಿಟ್ಕೊಂಡು ನಾನು ಪೂಜೆ ಮಾಡೋದಕ್ಕೆ ಹೋದೆ. ಅವರು ಮಕ್ಕಳೆಲ್ಲ ಎದ್ದು ಸ್ನಾನ ಗೀನ ಮಾಡಿಕೊಂಡು ಅವ್ರು ಫ್ರೆಶ್ ಆದಮೇಲೆ ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಡೋದಕ್ಕೂ ಕೂಡ ಈಸಿ ಆಗುತ್ತಲ್ವ, ಹಾಗಾಗಿ ಎಲ್ಲ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡು ಈಗ ದೋಸೆ ಮಾಡ್ತಾಯಿದ್ದೀನಿ. ಫಸ್ಟ್ ದೋಸೆ ನನ್ನ ಮಗನಿಗೇನೆ. ಅವನಿಗೆ ಮನೇಲಿ, ನಮ್ಮ ಮನೇಲಂತೂ ಅಂದರೆ ಟಿಫನ್ ಮಾಡಿದಾಗ ಮಾತ್ರ ಫಸ್ಟ್ ಅವನಿಗೇನೆ, ಅದಾದಮೇಲೆ ಮಿಕ್ಕಿದವರು. ಯಾವಾಗಲೂ ಅಷ್ಟೇ, ಮಧ್ಯಾಹ್ನ ಟೈಮಲ್ಲಿ ಮಾತ್ರ ನಾವೆಲ್ಲ ಊಟ ಮಾಡ್ತೀವಿ. ಬಟ್ ಅದೇನಾದ್ರು ಮಧ್ಯಾಹ್ನ ಟೈಮಲ್ಲಿ ಅಷ್ಟೊಂದೇನು ಕೇಳಲ್ಲ ಅವನು. ಬೆಳಗ್ಗೆ ಟೈಮಲ್ಲೇ ಫಸ್ಟ್ ಅವ್ನಿಗೆ ಟಿಫನ್ ಅನ್ನೋದು ಬೇಗ ಆಗಬೇಕು. ಹಾಗಾಗಿ ಅವನ್ನ ಫಸ್ಟ್ ಎದ್ದೇಳಿಸ್ಬಿಟ್ಟು ಅವ್ನಿಗೆ ಸ್ವಲ್ಪ ಬ್ರಷ್ ಎಲ್ಲ ಮಾಡಿಸ್ದೆ. ಅವ್ನಿಗೆ ಯಾಕೋ ಸ್ವಲ್ಪ ಶೀತ ಆಗಿ ಸ್ವಲ್ಪ ಸುಸ್ತಾಗ್ತಾಯಿದೆ ಅಂತೆಲ್ಲ ಹೇಳ್ತಾ ಇದ್ದ. ಹಾಗಾಗಿ ಅವನು ಇವತ್ತು ಸ್ನಾನ ಕೂಡ ಮಾಡ್ಕೊಳ್ಲಿಲ್ಲ. ಅವನು ಭ್ರಮರ ಮಾತ್ರ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಆದ್ಲು. ಇವಾಗ ಏನಂದರೆ ವಾತಾವರಣ ಕೂಡ ತಣ್ಣಗಿರೋದ್ರಿಂದ ನಾನು ಅವನಿಗೇನಾದ್ರು ಸ್ವಲ್ಪ ಹುಷಾರ ಇಲ್ಲ ಅಂದರೆ ನಾನು ಅವನಿಗೆ ಅವತ್ತು ಸ್ನಾನನೇ ಮಾಡಿಸೋದಿಲ್ಲ. ಯಾಕಂದರೆ ಸ್ವಲ್ಪ ಶೀತ ಆದಾಗ ಅವನಿಗೆ ಮತ್ತೆ ಸ್ನಾನ ಮಾಡಿಸ್ಬಿಟ್ವಿ ಅಂದರೆ ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಅದು ಅವನಿಗೆ ಗೊತ್ತಿರೋದ್ರಿಂದ ನನಗೆ ಅವನಿಗೆ ಸ್ವಲ್ಪ ಶೀತ ಆದ್ರೂ ಕೂಡ ನಾನು ಬೇಗ ಸ್ನಾನ ಮಾಡಿಸೋದಕ್ಕೆ ಹೋಗೋದಿಲ್ಲ. ಹಾಗೆ ಫೇಸ್ ವಾಶ್ ಮಾಡಿಸಿ ಕೈ ಕಾಲಿಗೆಲ್ಲ ಸೋಪ್ ಹಚ್ಚಿ ತೊಳೆದು ಕೈ ಬಿಡ್ತೀನಿ ಅಷ್ಟೇ. ಇವಾಗ ಅವನಿಗೆ ಸ್ವಲ್ಪ ರೋಸ್ಟ್ ಇರೋ ದೋಸೆ ಅಂದರೆ ತುಂಬ ಇಷ್ಟಪಡ್ತಾನೆ, ಹಾಗಾಗಿ ಅವನಿಗೆ ರೋಸ್ಟ್ ಇರೋ ದೋಸೆನ ಮಾಡಿಕೊಟ್ಟೆ. ಮತ್ತು ನನ್ನ ಮಗಳಿಗೆ ಏನಂದರೆ ಸ್ವಲ್ಪ ಮಸಾಲೆ ಹಾಕಬೇಕಂದ್ರೆ ಕಡಲೆ ಪುಡಿ ಅದೆಲ್ಲ ಹಾಕ್ಬಿಟ್ಟು ಆ ಥರ ಮಾಡಿಕೊಟ್ರೆ ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಒಬ್ರಿಗೆ ಒಂದೊಂದು ರೀತಿ ನಮ್ಮ ಮನೆಯಲ್ಲಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಟ್ಬಿಟ್ರೆ ಅವ್ರಿಗಂದ್ರೂ ಅದು ಪರಮಾನ್ನ ಅನ್ನೋ ಥರ ಇರ್ತಾರೆ, ಅವ್ರಿಗೆ ತುಂಬ ಇಷ್ಟ ನಮ್ಮ ಮನೆಯವ್ರಿಗೆ. ನಿಮಗೆ ಯಾವ ರೀತಿ ದೋಸೆ ಅಂದರೆ ಇಷ್ಟ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಅಂದರೆ ಪ್ಲೇನಾ ಅಥವಾ ಹೇಗೆ ಅಂತ. ಬಟ್ ನನಗೇನಂದರೆ ಯಾವುದಿದ್ರೂ ಓಕೆ ಅನ್ನೋ ಥರ ನಾನು ಮಕ್ಕಳಿಗೆ ಫಸ್ಟು, ಮಕ್ಕಳು ಮನೆಯವರು ಎಲ್ಲ ತಿಂದು ಅವರು ಖುಷಿಪಟ್ಟರೆ ಸಾಕು. ನೆಕ್ಸ್ಟ್ ನಾನು ಯಾವ್ದಾದ್ರು ಒಂದು ಸ್ವಲ್ಪ ಹಾಕ್ಕೊಂಡು ತಿಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಹಾಗೆ ಇವತ್ತು ಅಜಯ್ ಸ್ನ್ಯಾಕ್ಸಿಗೋಸ್ಕರ ಪಪ್ಪಾಯ ಹಣ್ಣನ್ನ ಕೊಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಅವನಿಗೆ ಹುಷಾರಿಲ್ವಲ್ಲ, ಲಂಚ್ ಕೊಟ್ಟು ಕಳಿಸಿದ್ರೆ ಅವ್ನು ತಿಂತಾನೆ ಇಲ್ಲೋ ಅನ್ನೋದು ಸ್ವಲ್ಪ ಡೌಟು. ಹಾಗಾಗಿ ಸ್ವಲ್ಪ ಫ್ರೂಟ್ಸು ಆ ಥರ ಏನಾದರೂ ಕೊಟ್ಟರೆ ಅವನು ಲಂಚ್ ತಿಂದಿದ್ರು ಕೂಡ ಫ್ರೂಟ್ಸ್ ತಿಂತಾನೆ. ಒಂದು ರೀತಿ ಎನರ್ಜಿ ಸಿಗುತ್ತಲ್ವ ಫ್ರೂಟ್ಸು ಆ ಥರ ಕೊಟ್ಟರೆ ನಾವು ಅವ್ರು ತಿಂದಾಗ. ಹಾಗಾಗಿ ನಾನು ಸ್ವಲ್ಪ ಫ್ರೂಟ್ಸ್ನು ಕೂಡ ಕೊಡೋಣ ಅಂದ್ಕೊಂಡು ಇವತ್ತು ಅಂದರೆ ನೈಟೇ ಪಪ್ಪಾಯ ತಂದಿಕ್ಕಿದ್ರು ಅವ್ರ ಪಪ್ಪ. ಮತ್ತು ಅದಕ್ಕೋಸ್ಕರನೇ ಇವಾಗೆಲ್ಲ ಒಂದು ಕಡೆ ದೋಸೆ ಹಾಕ್ತಾ ಇನ್ನೊಂದು ಕಡೆ ಪಪ್ಪಾಯನ ಈ ಮೇಲ್ಗಡೆ ಸಿಪ್ಪೆ ಎಲ್ಲ ಎರಿತಾ ಇದ್ದೀನಿ. ಇವಾಗ ತರಕಾರಿ ಎರಿಯೋದು ಬರುತ್ತಲ್ವ, ಅದನ್ನು ತೊಗೊಂಡು ಎರಿತಾ ಇದ್ದೀನಿ. ಇದು ಸ್ವಲ್ಪ ಈಸಿ ಅನ್ಸುತ್ತೆ ನನಗೆ. ಚಾಕುಲೆಲ್ಲ ಕಟ್ ಮಾಡೋದಕ್ಕೆ ನಂಗೆ ಸ್ವಲ್ಪ ಬರೋದಿಲ್ಲ. ಹಾಗಾಗಿ ಸಿಪ್ಪೆ ಎರಿಯೋದ್ರಲ್ಲೇ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ನಾನು ಇದನ್ನ ಪಪ್ಪಾಯನ ಕಟ್ ಮಾಡಿ ಅವ್ನ ಲಂಚ್ ಬಾಕ್ಸಿಗೆ ಹಾಕ್ಕೊಡ್ತೀನಿ. ಹಾಗೆ ಮಕ್ಕಳಿಗೂ ಕೂಡ ಇವಾಗ ಕೊಟ್ಬಿಡ್ತೀನಿ ಸ್ವಲ್ಪ ಊಟ ಆದಮೇಲೆ ಸ್ವಲ್ಪ ಫ್ರೂಟ್ಸ್ ತಿನ್ನೋದಕ್ಕೆ. ಆದಷ್ಟು ಅವ್ರು ಊಟ ಮಾಡಲ್ಲ ಅಂದರೆ ಸ್ವಲ್ಪ ಹಸಿ ತರಕಾರಿ ಆ ಥರ ಈ ಥರ ಫ್ರೂಟ್ಸ್ ಆ ಥರ ಕೊಟ್ಟರೆ ಅವ್ರು ಸ್ವಲ್ಪ ಎನರ್ಜಿ ಕೂಡ ಇರುತ್ತೆ. ನಮ್ಗೆ ಏನು ಅವ್ರಿಗೆ ಕೊಡಬೇಕು ಅಂತ ವಿಟಮಿನ್ಸ್ ಆ ಥರ ಇರುತ್ತೋ ಅದೆಲ್ಲ ಕೂಡ ಅವ್ರಿಗೆ ಹೋಗುತ್ತೆ. ಡೈಲಿ ಒಂದೊಂದು ಫ್ರೂಟ್ ಕೊಟ್ಟರೆ ಬೆಸ್ಟ್ ಅಂತ ಹೇಳ್ಬೋದು. ನಮ್ಗೆ ಡೈಲಿ ಒಂದೊಂದು ರೀತಿ ಫ್ರೂಟ್ ಕೊಡೋದಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಡೈಲಿ ಒಂದೊಂದು ಬಾಳೆಹಣ್ಣು ಕೊಟ್ಟರು ಕೂಡ ಅವ್ರ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಡೈಲಿ ಮಕ್ಳಿಗೆ ಒಂದೊಂದು ಬಾಳೆಹಣ್ಣನ್ನು ಕೊಡಿ, ತುಂಬ ಚೆನ್ನಾಗಿರ್ತಾರೆ ಮಕ್ಕಳು, ಗ್ರೋತ್ ಕೂಡ ಇರ್ತಾರೆ. ಮತ್ತು ಹಾಲು ಆ ಥರ ಎಲ್ಲ ಕೊಟ್ಟರೆ ಮಕ್ಕಳು ಬೇಗನೆ ಚೆನ್ನಾಗಿ ಗ್ರೋತ್ ಆಗ್ತಾರೆ. ನೀವು ಇಲ್ಲೇ ಅಬ್ಸರ್ವ್ ಮಾಡ್ಬೋದು, ನನ್ನ ಮಗಳು ಬಾಳೆಹಣ್ಣಾಗಿರ್ಬೋದು ಅಥವಾ ಹಾಲಾಗಿರ್ಬೋದು ಕುಡಿಯೋದು ಸ್ವಲ್ಪ ಕಷ್ಟ. ಹಾಗಾಗಿ ನನ್ನ ಮಗನೇ ಸ್ವಲ್ಪ ಹಾಲು ಫ್ರೂಟ್ಸ್ ಎಲ್ಲ ತಿನ್ನೋದು ಜಾಸ್ತಿ. ಮತ್ತು ಅಜಯ್ ಲಂಚ್ ಬಾಕ್ಸಿಗೆ ಇವತ್ತು ದೋಸೆ, ಪಲ್ಯ, ಹಾಗೆ ಹಣ್ಣು ಕೂಡ ಕಟ್ ಮಾಡಿಕ್ಕಿದ್ನಲ್ವ ಪಪ್ಪಾಯ ಹಣ್ಣು, ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಪಪ್ಪಾಯ ಹಣ್ಣು ತಿನ್ನೋದಕ್ಕೆ ಒಂದು ಫೋರ್ಕು ಮತ್ತು ಕರ್ಚೀಪು, ಒಂದು ಬಾಟ್ಲು ನೀರು. ಅವನಿಗೆ ಸ್ವಲ್ಪ ಬಿಸಿನೀರನ್ನು ಕಾಯಿಸಿ ಆರಿಸಿರೋಂಥ ಬಿಸಿನೀರು. ಸೊ ಅವ್ನ ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಇವಾಗ ಅವನನ್ನು ಬಿಟ್ಟು ಬಂದು ನಾನು ಈಗ ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಟಿಫನ್ ಏನಂದರೆ ಜಸ್ಟ್ ಫ್ರೂಟ್ ಮಾತ್ರ, ಪಪ್ಪಾಯ ಅಷ್ಟೇ ತಿಂತಾಯಿದ್ದೀನಿ. ನಮಗೇನಂದರೆ ಇದರಲ್ಲಿ ಒಂದು ಟಿಪ್ಸು, ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿರ್ತೀವಲ್ವ, ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಒಂದು ಟೈಮ್ ಅಂದರೆ ಒಂದು ಹೊತ್ತಾದ್ರೂ ಫ್ರೂಟ್ಸ್ನ ತಿನ್ನಿ. ಅಂದರೆ ಇವಾಗ ಟಿಫನ್ ಮಾಡೋ ಟೈಮಲ್ಲಿ ಇವಾಗ ದೋಸೆ ಪಡ್ಡು ಆ ಥರ ಎಲ್ಲ ಮಾಡ್ಕೊಂಡು ತಿಂತೀವಲ್ವ, ಆ ಟೈಮಲ್ಲಿ ಅದನ್ನು ಸ್ಕಿಪ್ ಮಾಡಿ ಫ್ರೂಟ್ಸ್ನ ತಿನ್ನಿ. ಇಲ್ಲ ಅಂತ ಹೇಳಿದರೆ ನೈಟ್ ಆದರೂ ಒನ್ ಟೈಮ್ ಫ್ರೂಟ್ಸ್ ಆದರೂ, ಇಲ್ಲ ಫ್ರೂಟ್ ಸಲಾಡ್ ಆದರೂ, ಇಲ್ಲಾಂದರೆ ವೆಜಿಟೇಬಲ್ ಸಲಾಡ್ ಆದರೂ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಒಂದು ಮೀಲ್ಸ್ ನಮಗೆ ಗ್ಯಾಪ್ ಕೊಡುತ್ತೆ ಇವಾಗ ಊಟ ಮಾಡೋದು. ಸೊ ಆ ಟೈಮಲ್ಲಿ ನಮಗೊಂದು ಸ್ವಲ್ಪ ವೆಯ್ಟ್ ಲಾಸ್ ಆಗೋದಕ್ಕೆ ಈಸಿ ಆಗುತ್ತೆ, ಮತ್ತು ನಮ್ಮ ಬಾಡಿ ಕೂಡ ಹೆಲ್ತಿಯಾಗಿರುತ್ತೆ. ಹಾಗಾಗಿ ಈ ರೀತಿ ಫ್ರೂಟ್ಸ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನಾನು ಕೂಡ. ಅಂದರೆ ನೈಟ್ ಟೈಮಲ್ಲಾದರೂ ಒಂದು ಸ್ವಲ್ಪ ಫ್ರೂಟ್ಸ್ನ ಅಥವಾ ಏನಾದರೂ ತಿಂದುಬಿಟ್ಟು ಒಂದು ಗ್ಲಾಸ್ ಹಾಲು ಕುಡಿದು ಮಲ್ಕೋತೀನಿ. ಇಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಟೈಮಲ್ಲಿ ಈ ರೀತಿ ತಿಂತೀನಿ, ಇಲ್ಲಾಂದರೆ ಕಾಳುಗಳ್ನ ನೆನೆ ಇಟ್ಕೊಂಡು ತಿಂತಾಯಿದ್ದೀನಿ. ಯಾಕಂದರೆ ನಮಗೀಗ ತುಂಬಾ ಕೆಲಸ ಆಗ್ತಾಯಿರುತ್ತೆ, ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು ಅದೆಲ್ಲ ಸುಮ್ಮನೆ ಅಲ್ಲ. ಸೊ ಅದೆಲ್ಲ ಮಾಡಬೇಕಂದ್ರೆ ನಾವು ಸ್ಟ್ರೆಂತ್ ಇರಬೇಕು, ಅಂದರೆ ನಮ್ಗೆ ತುಂಬ ಸ್ಟ್ರೆಂತ್ ಇರಬೇಕು.
ಒಳ್ಳೆ ಆರೋಗ್ಯವಾಗಿದ್ರೇ ಮಕ್ಕಳನ್ನಾಗಲಿ ಮನೆಯಲ್ಲಿ ಇರೋರ್ನಾಗಲಿ ನೋಡ್ಕೊಳೋಕ್ಕೆ ಚೆನ್ನಾಗಿ. ಹಾಗಾಗಿ ನಾನು ಇದೆಲ್ಲ ಇವಾಗ ಮೊದಲೆಲ್ಲ ಇದೇನು ಮಾಡ್ತಾ ಇರಲಿಲ್ಲ, ಬಟ್ ಇವಾಗ ಇವಾಗ ಅದನ್ನೆಲ್ಲದನ್ನು ಕೂಡ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಸ್ವಲ್ಪ ಚಟ್ನಿ ಎಲ್ಲ ಉಳಿದಿತ್ತಲ್ವ, ಅದನ್ನು ಕೂಡ ಒಗ್ಗರಣೆಗೆ ಹಾಕಿಕ್ತಾ ಇದ್ದೀನಿ. ಒಗ್ಗರಣೆಗೆ ಹಾಕಿಟ್ಬಿಟ್ವಿ ಅಂದರೆ ನಮಗೆ ಸಂಜೆವರೆಗೂ ಕೂಡ ಚಟ್ನಿ ಅನ್ನೋದು ಹಳಸೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಗೆ ಹಾಕಿಟ್ರೂ ಕೂಡ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಗ್ಗರಣೆಗೆ ಹಾಕಿಕ್ತಾ ಇದ್ದೀನಿ. ಇಡ್ಲಿ ಏನಾದರೂ ಮಾಡಿದರೆ ಸ್ವಲ್ಪ ಚಟ್ನಿನ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡ್ಬಿಡ್ತಿದ್ದೆ. ಇವಾಗ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟು ತೆಳುವಾಗಿ ಒಗ್ಗರಣೆ ಕೊಟ್ಟು ಇಟ್ಕೋತಿದ್ದೆ. ಆದರೆ ದೋಸೆ ಅಲ್ವಾ, ಸ್ವಲ್ಪ ಹಿಟ್ಟು ಕೂಡ ಇದೆ, ಹಾಗಾಗಿ ಸ್ವಲ್ಪ ದೋಸೆಗೆ ಸ್ವಲ್ಪ ಗಟ್ಟಿಯಾಗಿದ್ರೇ ಚಟ್ನಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಚಟ್ನಿನ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೊಂದು ನಾನು ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಏನಂತ ಅಂದರೆ, ನಾವು ಮನೇನ ಚೇಂಜ್ ಮಾಡಬೇಕಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗ್ಬೇಕಂತ ಹೇಳಿ. ಯಾಕಂದರೆ ಯಾಕೋ ನಮಗೆ ಕಂಫರ್ಟ್ ಅಂತ ಅನ್ನಿಸ್ತಾ ಇಲ್ಲ ನಮಗೆ ಇಲ್ಲಿ. ಹಾಗಾಗಿ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ಅಂದರೆ ಒಳ್ಳೆ ಸರೌಂಡಿಂಗಲ್ಲಿದ್ದರೆ ಮಕ್ಕಳು ಎಜುಕೇಷನ್ ಕೂಡ ಚೆನ್ನಾಗಿರುತ್ತೆ, ಅವರು ಬೆಳೆಯುವಂಥ ವಾತಾವರಣ ಕೂಡ ಚೆನ್ನಾಗಿರ್ಬೇಕಂತ ಹೇಳ್ತೀವಲ್ವ. ಹಾಗಾಗಿ ಆ ಒಂದು ಉದ್ದೇಶದಿಂದ ಮತ್ತು ಕೆಲವೊಂದಷ್ಟು ಕಾರಣಗಳಿಂದ ಮನೇನ ಚೇಂಜ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಆದಷ್ಟು ಬೇಗ ಮನೆ ಕೂಡ ಚೇಂಜ್ ಮಾಡ್ತೀವಿ. ಮತ್ತು ಮನೆ ಕೂಡ ಆಗಲೇ ಸರ್ಚಿಂಗಲ್ಲಿದ್ದೀವಿ. ನಮಗೆ ಅಡ್ಜಸ್ಟ್ ಆಗೋ ಥರ, ನಮಗೆ ಸೂಟ್ ಆಗೋ ಥರ ಮನೆ ಯಾವುದಾದ್ರು ಸಿಕ್ತು ಅಂದರೆ ಆದಷ್ಟು ಬೇಗ ಈ ಮನೆ ಬಿಟ್ಟು ಬೇರೆ ಮನೆಗೆ ಶಿಫ್ಟ್ ಆಗ್ತೀವಿ. ಈಗ ಊಟ ಎಲ್ಲ ಆಯ್ತಲ್ವ, ಸಾರಿ ಟಿಫನ್ ಎಲ್ಲ ಆಯ್ತಲ್ಲ. ಟಿಫನ್ ಆದಮೇಲೆ ನಾನು ಗ್ಯಾಸ್ ಸ್ಟವ್ ಎಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಅಂತ ಹೇಳಿದರೆ ಜಿರಳೆಗಳು, ಇರುವೆಗಳೆಲ್ಲ ಜಾಸ್ತಿ. ಇದನ್ನು ಮತ್ತು ಇನ್ನೊಂದೇನೆಂದರೆ, ನೀವು ಅಬ್ಸರ್ವ್ ಮಾಡ್ದಂಗೆ ಗ್ಯಾಸ್ ಸ್ಟವ್ ಹತ್ರ ಮತ್ತು ಸಿಲಿಂಡರ್ ಪ್ಲೇಸಲ್ಲೇ ನಮಗೆ ಜಿರಳೆಗಳು ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಸ್ವಲ್ಪ ನಾವು ಏನು ಒರೆಸ್ತೀವಿ ನೋಡಿ, ನೀರು ತೊಗೊಂಡು ಸ್ವಲ್ಪ ಸೋಪಿನ ಪುಡಿ ಹಾಕ್ಕೊಂಡು ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀವಲ್ವ, ಆ ಟೈಮಲ್ಲೇ ಅದರೊಳಗಡೆ ಒಂದು ಸ್ವಲ್ಪ ಉಪ್ಪು ಹಾಗೆ ಅರ್ಶಿಣದ ಪುಡಿ ಇದಿಷ್ಟನ್ನು ಹಾಕ್ಬಿಟ್ಟು ನಾವು ನೀಟಾಗಿ ಎಲ್ಲ ಗ್ಯಾಸ್ ಕೌಂಟರು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಅದು ತುಂಬಾ ಎಫೆಕ್ಟ್ ಇರುತ್ತೆ ಮತ್ತು ತುಂಬಾ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು ಇರುವೆಗಳಿಗೆ ಮತ್ತು ಜಿರಳೆಗಳಿಗೆ. ಆಲ್ಮೋಸ್ಟು ಇರುವೆ ಜಿರಳೆ ಎಲ್ಲ ಕಡಿಮೆ ಆಗುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ಒಂದು ಸಲ ಸ್ವಲ್ಪ ಅರಿಶಿನ, ಉಪ್ಪು ಹಾಗೆ ಏನಾದರೂ ಒಂದು ಸ್ವಲ್ಪ ನೀವು ಸೋಪಿನ ಪೌಡರ್ ಆಗಿರ್ಬೋದು ಇಲ್ಲ ವಿಮ್ ಜೆಲ್ ಆಗಿರ್ಬೋದು ಹಾಕ್ಕೊಂಡು ಗ್ಯಾಸ್ ಸ್ಟವ್ ಅಕ್ಕಪಕ್ಕ ಎಲ್ಲ ಕ್ಲೀನ್ ಮಾಡಿ ನೋಡಿ, ಜಿರಳೆ ಆಗಿರ್ಬೋದು ಇರುವೆ ಆಗಿರ್ಬೋದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಮತ್ತು ನನ್ನ ಮನೇಲಿ ಏನಂದರೆ ಅದು ಜಿರಳೆ ಹೋಗುವಂಥ ಔಷಧಿ ಅದೆಲ್ಲ ತಂದಿಕ್ಕಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೇಲಿ ನನ್ನ ಮಕ್ಕಳು ತುಂಬಾ ತರಲೆ ಇದ್ದಾರೆ, ಎಲ್ಲಾದರೂ ಅದನ್ನ ಹುಡುಕ್ಬಿಡ್ತಾರೆ. ನಾನು ಎಲ್ಲಿಟ್ಟರು ಕೂಡ ಕೆಲವೊಂದಷ್ಟು ಐಟಮ್ಸ್ನೆಲ್ಲ ಹುಡುಕ್ಬಿಡ್ತಾರೆ ಅವರು. ಕೈಗೆ ಸಿಕ್ತು ಅಂದರೆ ಏನಾದರೂ ಒಂದು ಕತೆ ಆಗುತ್ತೆ. ಹಾಗಾಗಿ ನಾನು ಅದನ್ನ ತರೋದಕ್ಕೂ ಕೂಡ ಸ್ವಲ್ಪ ಭಯ ಪಡ್ತಾ ಇದ್ದೀನಿ. ಅದಕ್ಕೆ ಈ ಥರ ನಾನು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಎಲ್ಲ ಹಾಕ್ಬಿಟ್ಟು ಒರೆಸ್ತಾ ಇದ್ದೀನಿ ನೋಡಿ. ಹಾಗೆ ಯಾವಾಗಲೂ ಕೂಡ ಗ್ಯಾಸ್ ಸ್ಟವ್ನ ನಾವು ಕ್ಲೀನಾಗಿ ಇಟ್ಕೊಂಡ್ರೆ ನಮ್ಗೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಅಡುಗೆ ಮಾಡಬೇಕಾದ್ರೆ ಅದು ನೋಡಿ ಖುಷಿ ಆಗುತ್ತೆ ಇನ್ನು, ಅಯ್ಯೋ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀವಲ್ಲ ಅಂತ ಹೇಳಿ. ಇಲ್ಲಾಂದರೆ ಆ ಗ್ಯಾಸ್ ಏನಾದ್ರು ಸ್ವಲ್ಪ ಗಲೀಜಿತ್ತು ಅಂದ್ಕೊಳ್ಳಿ, ನೀವೇನಾದ್ರು ಅಡುಗೆ ರೂಮಿಗೆ ಹೋದರೆ ಅಡುಗೆ ಮಾಡೋದಕ್ಕೆ ನಿಂತ್ಕೊಂಡ್ರೆ ನಮಗೆ ಅಡುಗೆ ಮಾಡಬೇಕಂತ ಅನಿಸೋದೇ ಇಲ್ಲ. ನೋಡ್ತಾ ಇದ್ರೇ ಏನೋ ಒಂಥರ ನಮ್ಗೊಂದು ಕಡೆ ಅನಿಸ್ತಾ ಇರುತ್ತೆ, ಅಯ್ಯೋ ಚೆನ್ನಾಗಿ ಇಟ್ಕೊಂಡಿಲ್ಲಲ್ಲ ಅಂತಂದು. ಬಟ್ ಆದ್ರೂ ಸುಮ್ಮನೆ ಇರ್ತೀವಿ. ಬಟ್ ಆ ಥರ ಮಾಡೋದಕ್ಕಿಂತ ಅವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ನಮ್ಮ ಕೆಲಸನೂ ಕೂಡ ಕಡಿಮೆ ಇರುತ್ತೆ ಮತ್ತು ಯಾವಾಗ್ಲೂ ನೀಟಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಒಂದು ಸಲ ಮತ್ತು ಮಧ್ಯಾಹ್ನ ರೈಸ್ ಎಲ್ಲ ಮಾಡ್ಕೊತೀನಲ್ಲ, ರೈಸ್ ಮಾಡ್ಕೊಂಡಾಗ ಅಕಸ್ಮಾತ್ ಕುಕ್ಕರಿಂದ ಏನಾದರೂ ನೀರು ಆ ಕಡೆ ಈ ಕಡೆ ಸಿಡಿದ್ರೆ ಒಂದು ಸಲ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡ್ತೀನಿ. ಮತ್ತು ನೈಟ್ ಅಂತೂ ಮಲ್ಕೋಬೇಕಾರಂತೂ ಕ್ಲೀನಾಗೆಲ್ಲ ಒರೆಸಿಟ್ಟು ಎಲ್ಲ ಮಲ್ಕೋತೀನಿ. ಮತ್ತು ಇನ್ನೊಂದು, ಗ್ಯಾಸ್ ಮೇಲಿರೋಂಥ ಬರ್ನರ್ ಇರುತ್ತೆ ನೋಡಿ, ಆ ಬರ್ನರ್ನ ನಾವು ವಾರಕ್ಕೊಮ್ಮೆನಾದರೂ ಕ್ಲೀನ್ ಮಾಡ್ಕೋಬೇಕು. ಆ ಥರ ಮಾಡೋದ್ರಿಂದ ನಮಗೆ ಗ್ಯಾಸ್ ಅನ್ನೋದು ಲೀಕೇಜ್ ಆಗೋದಿಲ್ಲ ಮತ್ತು ಗ್ಯಾಸ್ ನಮಗೆ ಸುಮ್ಮನೆ ಫೌಲ್ ಆಗ್ತಾ ಇರುತ್ತೆ. ಬೇಗ ಗ್ಯಾಸ್ ಎಲ್ಲ ಖಾಲಿ ಆಗುತ್ತೆ ನೋಡಿ, ಕೆಂಪು ಗುರಿಯೋದಂಗೆಲ್ಲ ಆಗುತ್ತಲ್ವ, ಆ ಥರ ಏನೂ ಆಗೋದಿಲ್ಲ. ಬೇಗನೆ ನಮಗೆ ಗ್ಯಾಸ್ ಖಾಲಿ ಆಗೋದು ಆ ಥರ ಆಗೋದಿಲ್ಲ. ಮತ್ತು ಕೆಂಪು ಗುರಿಯೋದಿಲ್ಲ. ಕೆಂಪು ಗುರಿದ್ರೇ ಅಲ್ಲಿ ಡಸ್ಟೆಲ್ಲ ಕುತ್ಕೊಂಡು ನಮಗೆ ಗ್ಯಾಸ್ ಅನ್ನೋದು ಲೀಕ್ ಆಗ್ತಾ ಇರುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಹಾಗೇ ಇಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಬಟ್ಟೆಗಳೆಲ್ಲ ಇದ್ವು, ಅದನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಯಾಕೋ ಸ್ವಲ್ಪ ಮಳೆ ಬರೋ ಥರ ಇತ್ತು, ಹಾಗಾಗಿ ನೋಡ್ಕೋತಾನೇ ಇದ್ದೀನಿ. ಸ್ವಲ್ಪ ಬಟ್ಟೆಗಳೆಲ್ಲ ಒಣಗೋಗ್ಬಿಟ್ರೆ ಸಾಕಪ್ಪ ಅನ್ನೋ ಥರ ಆಗಿದೆ. ಯಾಕಂದರೆ ಮನೆ ತುಂಬ ಬಟ್ಟೆಗಳಿದ್ದವು, ಮನೆ ಒಳಗಡೆನೂ ಕೂಡ ಹಗ್ಗ ಕಟ್ಬಿಟ್ಟು ಬಟ್ಟೆನೆಲ್ಲ ಒಣಗಾಕಿದ್ದೀವಿ. ಇವತ್ತೊಂದು ದಿನ ಮಳೆ ಬರದೆ ಸ್ವಲ್ಪ ಬಿಸಿಲಿತ್ತು ಅಂದರೆ ಎಲ್ಲ ಬಟ್ಟೆಗಳ್ನು ಕೂಡ ಒಣಗಿಸ್ಕೊಂಡ್ಬಿಡ್ತೀನಿ. ಮತ್ತು ಬಟ್ಟೆ ಒಗ್ದಿದ್ದಾದ ತಕ್ಷಣವೇ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಒರೆಸಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಈ ಕಡೆ ನಮ್ಮ ಕಡೆ ಎಲ್ಲ ಮಂಡಕ್ಕಿ ಬಟ್ಟೆ ಅದೆಲ್ಲ ಜಾಸ್ತಿ ಧೂಳೆಲ್ಲ ಬರ್ತಾನೆ ಇರುತ್ತಾ, ಹೊರಗಡೆ ಕುತ್ಕೊಳೋದಕ್ಕೂ ಆಗೋದಿಲ್ಲ. ಹಂಗಾಗಿ ಇದೆಲ್ಲ ಕ್ಲೀನ್ ಮಾಡಿ ಆವಾಗವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ಕುತ್ಕೊಳೋಕ್ಕೂ ನಮ್ಗೆ ಈಸಿ ಆಗುತ್ತೆ, ನಮಗೇನು ಅನಿಸೋದಿಲ್ಲ. ಮತ್ತು ಇಲ್ಲಿ ನೋಡಿ ನಮ್ಮ ಮನೆಯವರು ಮಕ್ಕಳಿಗೋಸ್ಕರ ಏನು ತಂದಿದ್ದಾರೆ ಅಂತ ಸ್ನ್ಯಾಕ್ಸ್ ಒಂದು ಸ್ವಲ್ಪ ಏನಾದ್ರು ತಂದು ಕೊಡಿ ಅಂತ ಹೇಳಿದ್ದಕ್ಕೆ ಮಕ್ಕಳಿಗೋಸ್ಕರ ಜಲ್ಲಿ ಮಲ್ಸ್ ತಂದಿದ್ದಾರೆ. ಯಾಕಂದರೆ ಇಬ್ರಿಗೂ ಸೇಮ್ ತರಬೇಕು, ಯಾರಿಗೂ ಕೂಡ ಹೆಚ್ಚು ಕಡಿಮೆ ತರೋ ಹಾಗಿಲ್ಲ ಮತ್ತು ಒಂದೇ ಪ್ಯಾಕೆಟ್ ತರೋ ಹಾಗಿಲ್ಲ, ಇಬ್ರಿಗೂ ಒಂದೊಂದು. ಹಾಗೆ ಗುಡ್ಡೆ ಬಿಸ್ಕೆಟ್ ಒಂದೆರಡು, ಆಮೇಲೆ ಒಂದು ಸ್ವಲ್ಪ ಖಾರ. ಇದಂತೂ ಫೇವ್ರೇಟ್ ಅಂದರೆ ಫೇವ್ರೇಟ್, ನನ್ನ ಮಕ್ಳಿಗೆ ತುಂಬ ಇಷ್ಟ. ಸಣ್ಣ ಖಾರ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಊಟದ ಟೈಮಲ್ಲಿ, ಮತ್ತು ಏನಾದರೂ ಸ್ನ್ಯಾಕ್ಸ್ ತಿನ್ನೋ ಟೈಮಲ್ಲಿ ಕೂಡ ಕೇಳ್ತಾರೆ. ಮತ್ತು ಟಿಫನ್ ಏನಾದರೂ ಮಾಡಬೇಕಾದ್ರೂ ಕೂಡ ಪಕ್ಕದಲ್ಲಿ ಇಟ್ಕೊಂಡು ಅದನ್ನ ತಿನ್ಕೋತಾ ಟಿಫನ್ ಮಾಡ್ತಾರೆ, ಅಷ್ಟು ಒಂದು ಇಷ್ಟ ಅವರಿಗೆ. ಹಾಗಾಗಿ ಅದನ್ನೇ ತಂದಿದ್ದಾರೆ. ಇದನ್ನು ತಗೊಂಬಂದಿದ್ದಾರಲ್ವ, ಸೊ ಸಂಜೆ ಅನ್ನೋಷ್ಟರಲ್ಲಿ ಖಾಲಿ ಆಗುತ್ತೆ. ನನ್ನ ಮಗ ಸ್ಕೂಲಿಂದ ಬಂದ ಅಂದರೆ ಫಸ್ಟ್ ಅದನ್ನು ತೊಗೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು ತಿನ್ಕೋತ ಕುತ್ಕೋತಾನೆ. ಅದೊಂದು ರೀತಿ ಅವ್ನಿಗೆ ತುಂಬ ಇಷ್ಟ. ಇಲ್ಲೇ ಸಿಗುತ್ತೆ, ಒಂದು ಸ್ವಲ್ಪ ದಪ್ಪ ಇರುತ್ತೆ ಖಾರ, ಅದನ್ನು ಕೊಟ್ಟರೆ ನಂಗೆ ಬೇಡ ಬೇಡ ಅಂತ ಹೇಳ್ತಾನೆ. ಇದು ಮಾತ್ರ ತುಂಬ ಇಷ್ಟ ಇವರಿಬ್ಬರಿಗೂ ಕೂಡ.
ಹಾಯ್ ಫ್ರೆಂಡ್ಸ್, ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗೀತು. ನಾನು ನನ್ನ ಮಗಳು ಕುತ್ಕೊಂಡು ಇಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ವಿ. ಸೊ ಇವತ್ತಿನ ವಿಡಿಯೋ ಇವತ್ತೇ ಪೋಸ್ಟ್ ಮಾಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ವಿಡಿಯೋ ಕೂಡ ಪೋಸ್ಟ್ ಆಗುತ್ತೆ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗೆಲ್ಲ ಕೆಲಸ ಮುಗೀತು ನೋಡಿ. ಪಾತ್ರೆಗಳೆಲ್ಲ ತೊಳೆದು ಅಲ್ಲಿ ಇಕ್ಕಿದ್ದೀನಿ. ಆ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೋಬೇಕು. ಅದು ಮ್ಯಾಟ್ ಹಾಕೊತ ಇದೆ ಯಾವಾಗ್ಲೂ. ಈಗ ಮ್ಯಾಟ್ ತೆಗೆದು ಗೋಣಿ ಚೀಲ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನೀರಲ್ಲಿ ಜಾಸ್ತಿ ಚೆಲ್ತಾ ಇರ್ತಾರೆ ನನ್ನ ಮಕ್ಕಳು. ಮತ್ತು ಸ್ವಲ್ಪ ಮಳೆ ಬೇರೆ ಇದೆಯಲ್ಲ, ಸ್ವಲ್ಪ ಶೀತ ಹಂಗೆಲ್ಲ ಆಗ್ತಾ ಇದ್ದಾವು. ಅದಕ್ಕೋಸ್ಕರ ಸ್ವಲ್ಪ ನಾನು ಕೆಲಸ ಮಾಡ್ತಾ ಇರ್ತೀನಲ್ವ, ನನಗೆ ಬೇಗ ತಲೆನೋವು, ಶೀತ ಆ ಥರ ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಶೀತ ಜಾಸ್ತಿ ಆದರೆ. ಹಾಗಾಗಿ ನಮ್ಮಮ್ಮ ಗೋಣಿ ಚೀಲ ಹಾಕ್ಕೊಂಡು ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡು ಅಂತ ಹೇಳ್ಬಿಟ್ಟು ಅದನ್ನ ಹಾಕಿದ್ದಾರೆ. ಸ್ವಲ್ಪ ಬೆಚ್ಚಗಿರುತ್ತಲ್ಲ ಕಾಲುಗಳು, ಹಾಗಾಗಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.